ಆದಿ ರೇಣುಕ ಬಂದ, ಆದಿ ರೇಣುಕ ಬಂದ, ಆದಿ ರೇಣುಕ ಬಂದ. ಆ.
ಆದಿಮಾನವ ಮೃಗದಂತೆ ಬದುಕಿದ್ದ, ಮಾಂಸ ತಿನ್ನುತ್ತ ಬೆತ್ತಲೆ ಇರುತ್ತಿದ್ದ. ಜಗದ್ಗುರು ರೇಣುಕ ಆಗ ಉದಿಸಿದ, ಹಿಂಸೆ ಬಿಡಿಸಿ ಅಹಿಂಸೆಯ ಬೋಧಿಸಿದ. ಉತ್ತುವ ಬಿತ್ತುವ ಕೃಷಿಯ ಕಲಿಸಿದ, ಬೇಸಾಯದಾದಾಯ ಶ್ರೀ ಗುರುರಾಯ.
ಪೊಡೆವಿಡಿ ಧೂಳುವ ಸಸ್ಯಹಾರ ಬೆಳೆಸುವ, ಭೂಕೃಷಿ ಕರಗತಗೊಳಿಸಿ ವೃದ್ಧಿಸಿದ, ಶಾಕಂಬರ ಶಾಕಂಬರಿ ಕ್ರಾಂತದರ್ಶಿ, ಪೊಡೆವಿಡಿ ಕೃಷಿ ಸೂತ್ರದರ್ಶಿ ಸಮದರ್ಶಿ, ಬಾಳೆ ಹೊನ್ನಾಗಿಸಿದ ಜಗದ ಆದರ್ಶಿ, ಒಕ್ಕಲದ ಸಂಸಿದ್ಧ ಶ್ರೀ ಮಹರ್ಷಿ. ಹಸಿ ಮಣ್ಣಲ್ಲಿ ಸಿರಿ ಹೊನ್ನ ಬದುಕು ರೂಢಿಸಿದ, ಮಾನವ ಕೋಟಿಯ ಉದ್ಧಾರಗೈದ, ರೇಣುಕ ಕಾಲ್ಪನಿಕ ನಲ್ಲ ಕೃಷಿ ತಾತ, ಆ ಸಾಕ್ಷಿ ಸಾರುತ ವೀರಶೈವ ಏನಾಗುತ್ತಿತ್ತು? ಲಿಂಗಧರ್ಮದಸ್ತಿತ್ವ ಹೀಗಿರುತ್ತಿತ್ತು.
ಸಟಸ್ಥಲ ಸಿದ್ಧಾಂತ ಜಗದೆ ಮೆರೆಸದಿದ್ದರೆ ವೀರಶೈವದಸ್ತಿತ್ವ ಎಲ್ಲಿರತಿತ್ತು, ಹೇಗಿರತಿತ್ತು? ರೇವಣ ಸಿದ್ಧೇಶ ಕೃಪೆ ಮಾಡಿ ನೆಲೆಸದಿದ್ದರೆ, ಬಸವಾದಿ ಶರಣ ಕ್ರಾಂತಿ ನಡೆಯದಿದ್ದರೆ ವೀರಶೈವ ಸಂಸ್ಕೃತಿ ಸಿರಿ ಹೇಗಿರತಿತ್ತು, ಎಲ್ಲಿರತಿತ್ತು? ವೀರಶೈವ ಏನಾಗತಿತ್ತು? ಲಿಂಗ ಧರ್ಮದಸ್ತಿತ್ವ ಎಲ್ಲಿರತಿತ್ತು? ಉಜ್ಜಯಿನಿ ಸಿದ್ಧಲಿಂಗರುದಿಸ.